sringeri yakshagana ಅಂತ ಹೇಳಿದ್ರೆ ನಾವಡರು ನೆನಪಾಗೋದು ನಮಗೆ. ಕಾಳಿಂಗ್ ನಾವಡರು ನಾನು ಒಟ್ಟಿಗೆ ಅಲ್ಲಿಂದ ಹೊರಡೋರು. ಇಲ್ಲಿ ಬಂದಾಗ ಸಾಧಾರಣ 10 ಗಂಟೆಗೆ ನಾವು 10, 10:15ಕ್ಕೆ ಬರ್ತಿದ್ವಿ. ಆವಾಗಲೇ ಟೆಂಟ್ ಓಪನ್ ಆಗ್ತಾ ಇತ್ತು. ಟೀಮ್ ನಾದನಾಪುರದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಸಭಾಸದರೇ, ವೇದಿಕೆಯಲ್ಲಿರುವ ಹಿರಿಯರಾದ ನಮ್ಮೆಲ್ಲರ ಮಾರ್ಗದರ್ಶಕರಾದ ಡಾಕ್ಟರ್ ಗೌರಿಶಂಕರ್ ಅವರೇ ಹಾಗೂ ಇಂದು ಸಮ್ಮಾನಗೊಂಡ ಅತಿರಥ ಮಹಾರಥರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ನನ್ನ ಪ್ರೀತಿಯ ಕಲಾವಿದರೇ, ಸಿಬ್ಬಂದಿ ವರ್ಗದವರೇ, ಟೀಮ್ ನಾದನಾಪುರದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಮಾಧ್ಯಮ ಮಿತ್ರರೇ, ಹಿರಿಯರಾದ ಗೌರಿಶಂಕರ್ ಅವರು ಮಾತನಾಡಿದ ನಂತರ ನಮ್ಗೆ ಮಾತಾಡ್ಲಿಕ್ಕೆ ಸ್ವಲ್ಪ ಕಷ್ಟನೇ. ಅವರ ಆಶೀರ್ವಚನ, ಅವ್ರು ಹೇಳಿರುವಂಥ ವಿಚಾರಗಳನ್ನು ನಾವು ಮೆಲುಕು ಹಾಕಿದ್ರೆ ಅವ್ರು ಹೇಳಿದಾಗೆ ಈ ಯಕ್ಷಗಾನ ಕಲೆ ಖಂಡಿತ ನಶಿಸಿ ಹೋಗುವುದಿಲ್ಲ, ಇದನ್ನ ಉಳಿಸುವುದು ಬೇಡ, ನಾವು ಇದನ್ನು ಬೆಳೆಸುವಂಥ ಕೆಲಸ ನಾವು ಮಾಡಬೇಕಷ್ಟೆ. ಅದನ್ನೇ ನಮ್ಮ ಕಲಾವಿದರು ಮಾಡ್ತಾ ಇದ್ದಾರೆ. ಶೃಂಗೇರಿಯಲ್ಲಿ ನಾನು ಬಂದಾಗ ನಮ್ಮ ರಾಘವೇಂದ್ರ ಆಚಾರ್ಯ ಹತ್ರ ಅದನ್ನೇ ಹೇಳಿದೆ, sringeri yakshagana ಅಂತ ಹೇಳಿದ್ರೆ ನಾವಡರು ನೆನಪಾಗೋದು ನಮಗೆ. ಕಾಳಿಂಗ್ ನಾವಡರು ನಾನು ಒಟ್ಟಿಗೆ ಅಲ್ಲಿಂದ ಹೊರಡೋರು. ಇಲ್ಲಿ ಬಂದಾಗ ಸಾಧಾರಣ 10 ಗಂಟೆಗೆ ನಾವು 10, 10:15ಕ್ಕೆ ಬರ್ತಿದ್ವಿ. ಆವಾಗಲೇ ಟೆಂಟ್ ಓಪನ್ ಆಗ್ತಾ ಇತ್ತು. ಅಂದ್ರೆ ಅಷ್ಟು ಜನರಿಗೆ ಕ್ರೇಜ್ ಇತ್ತು. ಡಿಸೆಂಬರ್ ತಿಂಗಳಲ್ಲಿ ಆರಂಭ ಆಗುತ್ತೆ ಅಂತ ಹೇಳ್ತಿದ್ರು ಯಕ್ಷಗಾನ. ಆದ್ರೆ ಈಗ ಹೇಳಲಿಕ್ಕೆ ಸ್ವಲ್ಪ ಬೇಸರ ಆಗುತ್ತೆ. ಶೃಂಗೇರಿಯಲ್ಲಿ 2 ಡೇರೆ ಮೇಳ ಇರುವುದು, saligrama mela, ಪೆರ್ಡೂರು ಮೇಳ. 2 ಮೇಳದ ಒಟ್ಟಿಗೆ ಒಂದೊಂದು ಆಟ ಆಗ್ತದ ಅಂತೇಳಿ ಅನಿಸ್ತಾ ಇದೆ ನನಗೀಗ. ಅದು ದುರಂತ. ಅದೇನೇ ಇರಲಿ, ಈ ಪರಿಸ್ಥಿತಿಯಲ್ಲೂ ಯಕ್ಷಗಾನವನ್ನ ಬಹುಶಃ ನಮ್ಮ ನಾದನಾಪುರ ಟೀಮಿನ ಲೀಡರ್ ಇದ್ದಾರೆ ಪ್ರದೀಪ್ ಅವರು, ಶೃಂಗೇರಿಯಲ್ಲಿ ಇಲ್ಲದೆ ಇದ್ರು, ಬೆಂಗಳೂರಲ್ಲಿ ಇದ್ರು ಇಲ್ಲಿ ಒಂದು ಯಕ್ಷಗಾನವನ್ನ ಮಾಡ್ಬೇಕಂತ ಹೇಳಿ ಒಂದು ಹಠದಿಂದ ಯಕ್ಷಗಾನ ಮಾಡ್ತಾ ಇದ್ದಾರೆ ಅವರು. ಅವರ ಉದ್ದೇಶ, ಈ ವರ್ಷದ ಉದ್ದೇಶ ಕ್ಲಿಯರ್ ಆಗಿತ್ತು. ಜನ್ಸಾಲೆ ರಾಘವೇಂದ್ರ ಆಚಾರ್ಯರ 25ನೇ ವರ್ಷದ ತಿರುಗಾಟ. ಆ 25ರ ಸಂಭ್ರಮವನ್ನ ಯಕ್ಷ ವೇದಿಕೆಯಲ್ಲಿ, ರಂಗವೇದಿಕೆಯಲ್ಲಿ ಮಾಡ್ಬೇಕನ್ನೋ ಒಂದು ಅಭಿಲಾಷೆ ಅವರದ್ದು. ಅದು ಪೆರ್ಡೂರು ಮೇಳದ ವೇದಿಕೆಯಲ್ಲಿಯೋ ಸಾಲಿಗ್ರಾಮ ವೇದಿಕೆಯಲ್ಲೋ ಅದು ಅಪ್ರಸ್ತುತ. ಇಲ್ಲಿ ಯಕ್ಷಗಾನ ವೇದಿಕೆಯಲ್ಲಿ ನಿಮ್ಗೆ ಸನ್ಮಾನ ಆಗ್ಬೇಕಿತ್ತು. ಅದು ಆ ಗುರುನರಸಿಂಹನ ಕೃಪೆಯಿಂದ ಈ ವೇದಿಕೆಯಲ್ಲಿ ಆಗ್ತಾ ಇದೆ.
ಅವರ ಮತ್ತೊಂದು ಆಲೋಚನೆ ನಾನು ತುಂಬಾ ಇಷ್ಟಪಟ್ಟೆ. ಕೇವಲ ರಾಘವಾಚಾರ್ಯರನ್ನ ಕರೆಸಿ ಸನ್ಮಾನ ಮಾಡಿದ್ರೆ ಸರಿಯಾಗುತ್ತೋ ಇಲ್ವೋ, ಸಾಲಿಗ್ರಾಮದ ಅಭಿಮಾನಿಗಳಿಗೆ ಬೇಸರ ಆಗುತ್ತೋ ಏನೋ, ಅಥವಾ ಯಜಮಾನಿಗೆ ಬೇಸರ ಆಗುತ್ತೋ ಏನೋ ಅಂತ ತಿಳ್ಕೊಂಡು ಮೇಳದ ಪ್ರಧಾನ ಭಾಗವತರಾದ ಚಂದ್ರಕಾಂತ್ ಮೂಡುಬೆಳ್ಳೆಯವರಿಗೆ, ಹಾಗೆ ನಮ್ಮ ಈ ಹಿಂದಿನ ಪ್ರಧಾನ ಭಾಗವತರಾಗಿದ್ದ ಈಗಲೂ ನಮ್ಮೊಂದಿಗಿರುವ ಹಿಲ್ಲೂರು ರಾಮಕೃಷ್ಣ ಹೆಗಡೆಯವರನ್ನ ಒಟ್ಟಿಗೆ ಸೇರಿಸಿ ರಾಘವ ರಾಮಕೃಷ್ಣನ ರಾಮಚಂದ್ರ, ರಾಘವ ಅಂದ್ರೆ ಜನ್ಸಾಲೆ ರಾಘವೇಂದ್ರಾಚಾರ್ಯರು, ರಾಮ ಅಂದ್ರೆ ರಾಮಕೃಷ್ಣ ಹೆಗಡೆಯವರು, ಚಂದ್ರ ಅಂದ್ರೆ ಚಂದ್ರಕಾಂತ್ ಮೂಡುಬೆಳ್ಳೆಯವರು, ಹಾಗೆ ಮೂರು ಹೆಸರನ್ನ ಇಟ್ಟು ಈ ಕಾರ್ಯಕ್ರಮನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದರ ಒಂದಿಗೆ ಉದಯೋನ್ಮುಖ ಕಲಾವಿದರನ್ನು ಗುರುತಿಸುವಂಥದ್ದು. ನಮ್ಮ ಪ್ರಸನ್ನ ಶೆಟ್ಟಿಗಾರರು ಸಾಲಿಗ್ರಾಮ ಮೇಳದ ಈಗಿನ ಎರಡನೇ ವೇಷಧಾರಿ ಈ ವರ್ಷದಿಂದ. ಯಾಜಿಯವರ ಆ ಸ್ಥಾನವನ್ನ ತುಂಬಲಿಕ್ಕೆ ನಾವು ಕೂರಿಸಿದ ವ್ಯಕ್ತಿ. ಅದನ್ನ ಬಹಳ ಬಹುಶಃ ಜಾಗರೂಕರಾಗಿ ಎಲ್ಲೂ ತಪ್ಪದಂತೆ ಬಹಳ ಒಂದು ಶ್ರದ್ಧೆಯಿಂದ ಆ ಕೆಲಸವರು ಮಾಡ್ತಾ ಇದ್ದಾರೆ. ಆ ಸ್ಥಾನವನ್ನು ತುಂಬ್ತಾರೆ ಅಂತೇಳಿ ಬಹಳ ವಿಶ್ವಾಸದಿಂದ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಬಳ್ಕೂರು ಕೃಷ್ಣಯಾಜಿಯವರನ್ನ ಸಾಲಿಗ್ರಾಮ ಮೇಳದಲ್ಲಿ ಆ ಸ್ಥಾನದಲ್ಲಿ ಕೂರಿಸಿದವರು ನಾವೇ. ಈಗ ಈಗಿನ ಜನರೇಷನ್, ಯಂಗ್ ಜನರೇಷನ್ ಅಲ್ಲಿ ಪ್ರಸನ್ನ ಶೆಟ್ಟಿಗಾರರು ಆ ಸ್ಥಾನದಲ್ಲಿದ್ದಾರೆ, ಅವರನ್ನು ಗುರುತಿಸ್ತಾ ಇದ್ದಾರೆ. ಹಾಗೆ ಕವಿಗಳು, ಪ್ರಸಂಗಕರ್ತರು, ಎಲ್ಲ ಕಡೆ ಕಲಾವಿದರನ್ನ, ಸಿಬ್ಬಂದಿ ವರ್ಗದವರನ್ನ, ಬೇರೆ ಬೇರೆ ವಿಭಾಗದವರನ್ನ ಗುರುತಿಸುವಂತ ಕ್ರಮ ಇದೆ. ಆದ್ರೆ ಪ್ರಸಂಗಕರ್ತರನ್ನು ಮರೆಯೋರು ಜಾಸ್ತಿ. ಆ ನಿಟ್ಟಿನಲ್ಲಿ ನಮ್ಮ ಪ್ರಸಂಗಕರ್ತರು ಅವರು actually is not a professional ಪ್ರಸಂಗಕರ್ತ, ಅವರು ಅಮೆಚೂರ್. ಅವರು MBA ಮಾಡಿಕೊಂಡು ಅದರ ನಂತರ ಇದರಲ್ಲಿ ಇದರ ಕ್ರೇಜಿಂದ ಒಂಥರ ಹುಚ್ಚಿಂದ ಯಕ್ಷಗಾನ ಫೀಲ್ಡಿಗೆ ಬಂದು ಅವರೇ ಕತೆ ಬರೆದು ಇನ್ನೊಬ್ಬರ ಹತ್ರ ಪದ್ಯ ಬರೆಸ್ಕೊಂಡಿದ್ದವರು. ಕೊನೆಗೆ ಈಗ ಒಂದು 2 ವರ್ಷದಿಂದ ತಾನೇ ಸ್ವತಃ ಪದ್ಯ ಬರೆದು ಪ್ರಸಂಗಕರ್ತರಾಗಿದ್ದಾರೆ ನಂದಿ ಶೆಟ್ಟಿಯವರು. ಹಾಗೆ ಈ 5 ಜನರನ್ನ ನೀವು ಕರೆದು ಈ ವೇದಿಕೆಯಲ್ಲಿ ಸನ್ಮಾನಿಸಿದ್ದೀರಿ, ಪ್ರೋತ್ಸಾಹಿಸಿದ್ದೀರಿ. ಇದು ಇನ್ನೊಬ್ಬರಿಗೆ, ಬೇರೆ ಕಾರ್ಯಕ್ರಮ ಮಾಡುವವರಿಗೆ ಒಂದು ಸ್ಫೂರ್ತಿದಾಯಕ ಕೆಲಸ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮುಂದಿನ ದಿವಸಗಳಲ್ಲಿ ಶೃಂಗೇರಿಯಲ್ಲಿ ವರ್ಷಕ್ಕೆ ಒಂದಲ್ಲ, ಸಾಲಿಗ್ರಾಮ ಪೆರ್ಡೂರು ಮೇಳ ಅಂತ ಹೇಳಿ ಅಲ್ಲ, ಎಲ್ಲ ಯಕ್ಷಗಾನ ಮೇಳಗಳನ್ನ ತಿಂಗಳಿಗೆ ಒಂದಾದ್ರೂ ಮಾಡುವಂತ ಒಂದು ಅವಕಾಶವನ್ನ ನೀವೆಲ್ಲ ಪ್ರೇಕ್ಷಕ ವರ್ಗದವರು ನೀಡಬೇಕು ಅಂತ ಹೇಳುತ್ತಾ, ಈ ಹೊತ್ತು ಮಾತನಾಡುವ ಹೊತ್ತಲ್ಲ. ಯಾಕಂದ್ರೆ 3 ಪ್ರಸಂಗ ಆಗ್ಲಿಕ್ಕಿದೆ. 3 ಪ್ರಸಂಗದೊಟ್ಟಿಗೆ ಈ ಪ್ರಸಂಗವನ್ನು ಸೇರಿಸ್ಕೊಂಡಿದ್ದೀರಿ, ಅಲ್ಲಿಗೆ 4 ಆಯ್ತು. ಇನ್ನು ನಮ್ಮ ಭಾಷಣ ಉದ್ದ ಆದ್ರೂ ಅದು 5 ಆಗುತ್ತದು. ಅದಕ್ಕೆ ನಾವು ಆಸ್ಪದ ಕೊಡೋದಿಲ್ಲ. ನಿಮ್ಮೆಲ್ಲರ ಈ ತಾಳ್ಮೆಗೆ ತಲೆಬಾಗುತ್ತಾ ನಿಮ್ಮೆಲ್ಲರಿಗೆ ನಮ್ಮ ಆರಾಧ್ಯ ದೇವರಾದ ಗುರುನರಸಿಂಹ ಆಂಜನೇಯ ಸ್ವಾಮಿಯು ಉತ್ತರೋತ್ತರ ಯಶಸ್ಸನ್ನ ಸಂಪ್ರಾಪ್ತಿಸಲಿ ಅಂತ ಹಿರಿಯರ ಮುಂದೆ ಹೇಳುತ್ತಾ ನಿಮ್ಮೆಲ್ಲರಿಗೆ ತಲೆಬಾಗಿ ಅವಕಾಶಕ್ಕಾಗಿ ವಂದಿಸುತ್ತಾ ನಾನು ಮಾತು ಮುಗಿಸ್ತೇನೆ.